ಒಂದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂರು ಸಾವಿರದ ಎರಡುನೂರ ನಲವತ್ನಾಲ್ಕು ಜನ ದೃಷ್ಟಿ ದೃಷ್ಟಿಯನ್ನು ಕಳ್ಕೊಂಡಾರೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೋನಾ ಇರೋದ್ರಿಂದ ಕೇವಲ ಹದಿನೈದು ನೂರು ಜನ ದೃಷ್ಟಿ ಕಳ್ಕೊಂಡಾರೆ. ಆದ್ರೂ ಪಟಾಕಿ ಹಾರಿಸ್ತಾರೆ. ಅಂದ್ರೆ ದೃಷ್ಟಿ ಕಳ್ಕೊಂಡಾಗ ಮತ್ತೊಮ್ಮೆ ಬರುದಿಲ್ಲ. ಡಾಕ್ಟರ್ ಏನ್ ಹೇಳ್ತಾರಂದ್ರೆ, ಹುಟ್ಟು ಕುರುಡು ಇದ್ರೆ ದೃಷ್ಟಿ ಬರ್ತದೆ, ಹುಟ್ಟು ಕುರುಡು ಇದ್ರೆ ಅವನ್ ಕಣ್ಣು ಕೂರಿಸಬಹುದು, ಯಾರ್ದಾರೆ ಕಣ್ಣು ತೆಗೆದ್ರೆ ಬಿಡು.
ಹಾಂ, ತಗೋರಿ, ಒಂದು ತಗೋರಿ ಒಂದು.
ಆದ್ರೆ ಪಟಾಕಿಯಿಂದ ಏನಾದ್ರೂ ಅಪ- ಅ- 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 ಅವಘಡದಿಂದ ಏನಾದ್ರೂ ಕಣ್ಣು ಹೋತಂದ್ರೆ ಡಾಕ್ಟರ್ ಕಣ್ಣು ಕೂರ್ಸ್ಲಿಕ್ಕೆ ಬರುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಬಹಳ ಕೆಟ್ಟ ಪರಿಸ್ಥಿತಿ. ಯಾಕಂದ್ರ ಈ ಪಟಾಕಿ ಒಳಗ ಈ ರಾಸಾಯನಿಕ ಪದಾರ್ಥಗಳೇನಿರುವ ನಮ್ಮ ದೇಹಕ್ಕೆ ಹಾನಿ ಮಾಡ್ತವೆ. ಅದಕ್ಕೆ ಸಾಧಾರಣ ಈ ಪಟಾಕಿಯಿಂದನೇ ನಮ್ಮ ಆರು ತಿಂಗಳ ಮಕ್ಕಳು ಸಾಧಾರಣ ಒಂದು ಸಾವಿರ ಮಕ್ಕಳು ಮರಣ ಹೊಂದೇವಂತ ಬರೀ ಶಬ್ದ ಮಾಲಿನ್ಯದಿಂದ. ಹುಟ್ಟುದ ಕೂಸುಗಳಿಗೆ ಪಟಾಕಿಯಿಂದ ಮರಣ ಸಂಭವಿಸುವಂತ ಚಾನ್ಸಸ್ ಭಾಳ ಅದ. ಅದಕ್ಕೆ ನಾ ಏನು ವಿನಂತಿ ಮಾಡ್ತಾ ಅಂದ್ರೆ, ಪಟಾಕಿಯನ್ನ ಹೆಚ್ಚಿಗೆ ಬಲಿ ಶಬ್ದ ಮಾಲಿನ್ಯವನ್ನು ಮಾಡಿ ಪರಿಸರವನ್ನು ಹಾಳು ಮಾಡೋದು ಬೇಡ. ಪರಿಸರವನ್ನು ಹಾಳು ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಮ ನಮ್ಮ ಗೋರಿ ನಾವೇ ತುಡ್ಕೊಂಡಂಗೆ ಆಗ್ತದೆ. ಅದ್ರ ಬದ್ಲಿ ನಾವು ಗಿಡ ಹಚ್ಚೋಣ, ದೀಪ ಹಚ್ಚೋಣ. ಮಕ್ಕಳಿಗೆ ಏನಾದ್ರು ಹಠ ಮಾಡ್ರೆ ಅವ್ರು ಹೇಳ್ದಂಗೆ ಸಾದಾ ಯಾವ್ದ್ರ ಸುರ್ ಸುರ್ಕಟಿ ಅಂತ ಇರ್ತಲ್ಲ ಅಂಥದ್ದು ಕೊಡೋಣ. ಅದ್ರ ಶಬ್ದ ಮಾಲಿನ್ಯ ಮಾಡುವಂಥ ಪಟಾಕಿಗಳನ್ನ ಹಾಕೋದ್ರಿಂದ ಮಕ್ಕಳ ಜೀವಕ್ಕೆ ಹಾನಿ ಅದ, ಮುಂದಿನ ಭವಿಷ್ಯ ಸಂತತಿಗೆ ತ್ರಾಸಾಗ್ತದೆ, ಸಂತತಿ ಉಳಿದ ಪ್ರಶ್ನೆ ಅದ. ಯಾಕಂದ್ರೆ ನಮ್ಮ ಮಕ್ಕಳಿಗಾಗಿ ನಾವು ಬದುಕಿವಿ ಅಂದಮೇಲೆ ನಮ್ಮ ಮಕ್ಕಳನ್ನ ನಾವು ಸಂರಕ್ಷಣೆ ಮಾಡುವ ಒಂದು ಧರ್ಮ ಅದ. ಯಾಕಂದ್ರೆ ಒಂದು ಯಾ- ಇಲ್ಲೊಂದು ಪಟಾಕಿ ಹಚ್ಚಿದ್ರೆ ಒಂದು ಅರ್ಧ ಕಿಲೋಮೀಟರ್ ಮೇಲೆ ಅದು ಯಾರಿಗೋ ಕಣ್ಣಿಗೆ ಬಿಡ್ತದೆ. ಅದು ಮಕ್ಕಳಿಗೆ ಬಿಟ್ಟು ಹೆಚ್ಚಾಗಿ, ಯಾಕಂದ್ರೆ ಮಕ್ಕಳು ರೋಡ್ ಮೇಲೆ ಹತ್ತಿರ್ತಾವ. ಮಕ್ಕಳಿಗೆ ಕಣ್ಣು ಬಡಿತಂದ್ರ ಅವ್ರ ಹುಟ್ಟು ಅವ್ರ ಜನ್ಮ ಜನ್ಮಾಂತರದಲ್ಲಿ ಕೂಡಾಗಿ ಬಾಳ್ತಾರೆ. ಯಾಕಂದ್ರೆ ಹುಟ್ಟು ಕೂಡಿತಂದ್ರೆ ಅದು ನಮ್ಮ ಹಣೆ ಹಣೆ ಬರಂತೀವಿ ನಾವು. ಬಟ್ ನಾವಾಗೆ ಮಾಡ್ಕೊಂಡು ನಮ್ಮ ಮಕ್ಕಳನ್ನ ನಾವು ಪಾಪ ಕೂಪದಲ್ಲಿ ತೋಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ನಾ ಎಲ್ಲರಿಗೂ, ಇಲ್ಲಿ ಇದ್ದವ್ರು ಎಲ್ಲರಿಗೂ ವಿನಂತಿ ಏನ್ ಮಾಡ್ತಾರಂದ್ರೆ, ಹತ್ತುದಿದ್ರೆ ದೀಪ ಹತ್ರಿ, ಹತ್ತುದಿದ್ರೆ ಗಿಡ ಹತ್ರಿ, ಹತ್ತುದಿದ್ರೆ ಗಿಡ ಹತ್ರಿ, ಪಟಾಕಿ ಬಿಡ್ರಿ, ಗಿಡ ನೆಡ್ರಿ, ಅಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡ್ರಿ. ಪಟಾಕಿಯಿಂದ ನಾವು ಯಾಕಂದ್ರೆ ನಮ್ಮ ಜೀವನವನ್ನ ನಮ್ಮ ಪಣಕ್ಕಿಟ್ಟು ನಮ್ಮ ರಾಸಾಯನಿಕಗಳನ್ನ ನಾವು ಇದನ್ನ ಮಾಡಿ ನಮ್ಮ ಗೋರಿ ನಾವು ತೊಡ್ಕೊಳ್ಳೋದು ಬೇಡ ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರಿ.
ಈಗ ಬಂದ್ರ ಈಗ ಅಲ್ಲ, ಅದ ಈಗ ಬಂದವರು.
ಈ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪಟಾಕಿ ಅಭಿಯಾನವನ್ನ ಎಲ್ಲರಿಗೂ ಎತ್ತರ ಮಾಡ್ಬೇಕಂತ ನಾನು ಎರಡು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.